ಈ ಟೈಟಲ್ ನೋಡಿ ಕ್ಲಿಕ್ ಮಾಡಿದ್ದು ತಾನೆ? ನಿಜ ತಾನೆ? ಹೇ, ಸುಳ್ಳು ಹೇಳ್ಬಾರ್ದು, ನನಗೆ ಗೊತ್ತು. ಟೈಟ್ಲು ಒಂಥರ ಚೆನ್ನಾಗಿದೆ ಅಲ್ವಾ? ಕತೆ ಇನ್ನೊಂಥರ ಚೆನ್ನಾಗಿದೆ. ಪೂರ್ತಿಯಾಗಿ ಕೇಳಿ, ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. ನಮಸ್ಕಾರ, ಇದು Kinnaraloka ಯೂಟ್ಯೂಬ್ ಚಾನಲ್, ನಿಮ್ಮೆಲ್ಲರ ಫೇವ್ರೆಟ್ ಕಥೆಗಳಿರುವಂತಹ ಯೂಟ್ಯೂಬ್ ಚಾನಲ್. ಇದನ್ನು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ಶುರು ಮಾಡೋಣ ಅಲ್ವಾ? ಬನ್ನಿ. ಒಂದು ದಟ್ಟವಾದ ಕಾಡಿರುತ್ತೆ. ಆ ಕಾಡಲ್ಲಿ ಒಂದು ದೊಡ್ಡ ಮರ. ಆ ಮರದ ಮೇಲೆ ಒಂದು ಪಾರಿವಾಳ ಕುತ್ಕೊಂಡಿರುತ್ತೆ. ತುಂಬಾ ಸುಂದರವಾದ ಪಾರಿವಾಳ ಅದು. ಅದರ ಹೆಸರೇನೆಂದರೆ ಸ್ನೇಹ ಅಂತ. ಅದೇ ರೀ ನಮ್ಮ ಸ್ನೇಹದ ಪಾರಿವಾಳ. ಅದರ ಮೈ ಬಣ್ಣ ಸಂಜೆಯ ಹೊಂಬಿಸಿಲಲ್ಲಿ ಪಳಪಳ ಅಂತ ಹೊಳಿತಾ ಇರುತ್ತೆ. ಅದು ಒಂಟಿಯಾಗಿ ಕುತ್ಕೊಂಡು ರೆಸ್ಟ್ ಮಾಡ್ತಾ ಇರುತ್ತೆ ಮರದ ಮೇಲೆ. ಹೀಗೆ ಕುತ್ಕೊಂಡಿರ್ಬೇಕಾದ್ರೆ ಆ ಮರದ ಕೆಳಗೆ ಒಂದು ನದಿ ಹರಿತಾ ಇರುತ್ತೆ. ತುಂಬಿದ ನದಿ, ಫುಲ್ಲು ನೀರು, ತುಂಬ ರಭಸದಿಂದ ಹರ್ಕೊಂಡು ಹೋಗ್ತಾ ಇರುತ್ತೆ ನದಿ. ಆ ನದಿ ಪಕ್ಕದಲ್ಲಿ ಒಂದು ಇರುವೆ ವಾಸವಾಗಿರುತ್ತೆ. ಆ ಇರುವೆ ತನ್ನವರನ್ನೆಲ್ಲ ಕಳ್ಕೊಂಡು ಒಬ್ಬೊಂಟಿಯಾಗಿ ಜೀವನ ಮಾಡ್ತಾ ಇರುತ್ತೆ. ಅದರ ಹೆಸರೇ ಒಂಟಿತನ ಅಂತ. ಅದಕ್ಕೆ ಮೊದಲು ಬೇರೆ ಹೆಸರಿತ್ತು, ಆದರೆ ಎಲ್ಲರನ್ನೂ ಕಳ್ಕೊಂಡು ಅದು ಒಂಟಿಯಾಗಿ ಹೋಗ್ಬಿಟ್ಮೇಲೆ ಅದರ ಹೆಸರನ್ನ ಒಂಟಿತನ ಅಂತ ತಾನೇ ಚೇಂಜ್ ಮಾಡ್ಕೊಂಬಿಟ್ಟಿರುತ್ತೆ. ಅದು ಪ್ರತಿದಿನವೂ ಆಹಾರ ಹುಡ್ಕೊಂಡು ನದಿ ದಡದಲ್ಲಿ ಓಡಾಡಿಕೊಂಡು ಆಹಾರ ಸಿಕ್ಕಿದ ತಕ್ಷಣ ಮತ್ತೆ ತನ್ನ ಗೂಡಿಗೆ ಹೋಗ್ತಾ ಇರುತ್ತೆ. ಇದೇ ರೀತಿ ಆ ಸಂಜೆ ಪಾರಿವಾಳ ಮರದ ಮೇಲೆ ಕೂತಿದ್ದಾಗ ಈ ಇರುವೆ ನಡ್ಕೊಂಡು ನದಿ ಹತ್ರ ಬರ್ತಾ ಇರುತ್ತೆ, ಆಹಾರ ಸಿಗುತ್ತೇನೋ ಅಂತ. ಆಹಾರ ಎಲ್ಲೂ ಸಿಗ್ದಿರಾ ಮತ್ತೆ ಇನ್ನು ಮುಂದಕ್ಕೆ ಹೋಗುವಾಗ ಕಾಲು ಜಾರಿ ಆ ರಭಸವಾದ ಹರಿತಾ ಇದ್ದಂಥ ನದಿ ಒಳಗಡೆ ಬಿದ್ದೋಗ್ಬಿಡುತ್ತೆ. ಬಿದ್ದೋಗಿದ ತಕ್ಷಣ ಅದಕ್ಕೆ ತುಂಬಾ ಭಯ ಆಗೋಗುತ್ತೆ. ಈಜಕ್ಕೆ ಟ್ರೈ ಮಾಡುತ್ತೆ, ಆದರೆ ಹೇಗೆ ಈಜೋದು, ಅಷ್ಟು ರಭಸದಿಂದ ನದಿ ಹರ್ಕೊಂಡು ಬರ್ತಾ ಇದೆ. ಅದು ಹೆದರಿಕೆಯಿಂದ ಒದ್ದಾಡ್ತಾ ಇರುತ್ತೆ. ಇದನ್ನು ನಮ್ಮ ಮರದ ಮೇಲೆ ಕುತ್ಕೊಂಡಿದ್ದಂತಹ ಸ್ನೇಹ ಅನ್ನೋ ಪಾರಿವಾಳ ನೋಡುತ್ತೆ. ಅಯ್ಯೋ ಪಾಪ, ಇರುವೆ ಕಷ್ಟಪಡ್ತಾ ಇದೆಯಲ್ಲ, ಅದನ್ನು ಹೇಗಾದರೂ ಮಾಡಿ ಪ್ರಾಣ ಉಳಿಸ್ಬೇಕು ಅಂತನ್ಬಿಟ್ಟು ತಕ್ಷಣ ಒಂದು ಉಪಾಯ ಮಾಡುತ್ತೆ. ಏನಂದರೆ, ಆ ಮರದಲ್ಲಿದ್ದ ಅಗಲವಾದ ಎಲೆಗಳಲ್ಲಿ ಒಂದು ಎಲೆನ ಕಿತ್ತು ತನ್ನ ಕೊಕ್ಕಲ್ಲಿ ಕಿತ್ತು ನದಿ ಒಳಗಡೆ ಬಿಸಾಕತ್ತೆ. ಕರೆಕ್ಟಾಗಿ ಆ ಇರುವೆ ಇರೋ ಹತ್ರ ಹೋಗಿ ಆ ಎಲೆ ಬೀಳುತ್ತೆ. ಆ ಎಲೆ ನೋಡಿದ ತಕ್ಷಣ ಅದಕ್ಕೆ ಅಪ್ಪ ಹೋಗೋ ಜೀವ ಉಳಿಯುವಂಥ ಸಂದರ್ಭ ಬಂತು ಅಂತ ಅನಿಸುತ್ತೆ. ಓಡ್ ಹೋಗಿ ಆ ಎಲೆ ಮೇಲ್ಗಡೆ ಹತ್ತಿ ಕುತ್ಕೊಳ್ಳುತ್ತೆ. ಆ ಎಲೆ ಹಾಗೆ ತೇಳ್ಕೊಂಡು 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 ನದಿ ದಡಕ್ಕೆ ಬಂದು ಸೇರುತ್ತೆ. ಆ ಇರುವೆ ದಡಕ್ಕೆ ಬಂದು ಸೇರಿದಾಗ ಈ ಎಲೆ ಕಿತ್ತು ಹಾಕಿದ್ದು ಯಾರು ಅಂತ ಹೇಳಿ ನೋಡುತ್ತೆ. ಮರದ ಮೇಲೆ ನೋಡಿದ್ರೆ ಸ್ನೇಹ ಅನ್ನೋ ಪಾರಿವಾಳ ಕುತ್ಕೊಂಡಿರುತ್ತೆ. ಅದನ್ನು ಆವಾಗ ಅದು ಮಾತಾಡ್ಸುತ್ತೆ. ತುಂಬ ಧನ್ಯವಾದಗಳು ಪಾರಿವಾಳವೇ, ನಿನ್ನಿಂದ ನನ್ನ ಜೀವ ಉಳೀತು, ಇಲ್ಲ ಅಂದಿದ್ರೆ ಇವತ್ತು ನಾನು ಜೀವಂತವಾಗಿರೋಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ ಅಂತ ಹೇಳಿ ತುಂಬ ತುಂಬ ಧನ್ಯವಾದಗಳನ್ನ ಅರ್ಪಿಸುತ್ತೆ. ಪಾರಿವಾಳ ಖಂಡಿತ ನಿನ್ನ ಧನ್ಯವಾದಗಳಿಂದ ನನಗೆ ಸಂತೋಷ ಆಯಿತು, ನಾವಿಬ್ಬರು ಇನ್ಮೇಲೆ ಸ್ನೇಹಿತರಾಗಿರೋಣ ಅಂತ ಹೇಳುತ್ತೆ. ಆವತ್ತಿಂದ ಒಂಟಿತನ ಮತ್ತು ಸ್ನೇಹ ಇಬ್ಬರೂ ತುಂಬ ಒಳ್ಳೆ ಸ್ನೇಹಿತರಾಗ್ಬಿಡ್ತಾರೆ. ಹೀಗೆ ಮತ್ತೊಂದು ದಿನ ಸಂಜೆ ಹೊತ್ತು ಇದೇ ರೀತಿ ಪಾರಿವಾಳ ಮರದ ಮೇಲೆ ಕುತ್ಕೊಂಡು ರೆಸ್ಟ್ ಮಾಡ್ತಾ ಇರುತ್ತೆ. ಆ ಟೈಮಲ್ಲಿ ಕಾಡಿಗೆ ಒಬ್ಬ ಬೇಟೆಗಾರ ಬರ್ತಾನೆ. ಬೇಟೆಗಾರ ತನಗೇನು ಬೇಟೆ ಸಿಗದಿರ ಕಡೆಗೆ ಈ ಪಾರಿವಾಳನಾದರೂ ಕೊಂದು ತಿನ್ನೋಣ ಅಂಥೇಳಿ ಅದ್ರ ಕಡೆಗೆ ಬಾಣನ ತಿರುಗಿಸಿ ಗುರಿ ಇಡ್ತಾ ನಿಂತಿರ್ತಾನೆ. ಇದನ್ನು ನಮ್ಮ ಒಂಟಿತನ ಇರುವೆ ನೋಡ್ಬಿಡುತ್ತೆ. ಅಯ್ಯಯ್ಯೋ, ಅವತ್ತು ನನ್ನ ಪ್ರಾಣ ಕಾಪಾಡಿದ್ಲಲ್ಲ ಸ್ನೇಹ, ಇವತ್ತು ನಾನು ಅವಳಿಗೆ ಪ್ರಾಣ ಕಾಪಾಡಬೇಕು ಅಂತ ಓಡೋಗಿ ಆ ಬೇಟೆಗಾರನ ಕಾಲನ್ನ ಜೋರಾಗಿ ಕಚ್ಚಿಬಿಡುತ್ತೆ. ಆ ಕಚ್ಚಿದ ತಕ್ಷಣ ಅವನು ಅಯ್ಯೋ ಅಂಥೇಳಿ ಕಾಲನ್ನ ಹಿಡ್ಕೊಳಕ್ಕೆ ಹೋಗಿ ತನ್ನ ಗುರಿ ತಪ್ಪಿ ಬಾಣ ಬೇರೆ ಕಡೆ ಹೊರಟೋಗ್ಬಿಡುತ್ತೆ. ಅವನು ಅಯ್ಯೋ ಅಂದಿದ್ದ ಶಬ್ದದಿಂದ ಪಾರಿವಾಳ ಎಚ್ಚೆತ್ತು, ಅಯ್ಯೋ ನನ್ನ ಪ್ರಾಣನ ತೆಗಿಯೋದಕ್ಕೆ ಬಂದಿದ್ನಲ್ಲ ಬೇಟೆಗಾರ ಅಂತ ಹೆದರ್ಕೊಂಡು ಅಲ್ಲಿಂದ ದೂರಕ್ಕೆ ಹಾರ್ಕೊಂಡು ಹೊರಟೋಗುತ್ತೆ. ಆಗ ಬೇಟೆಗಾರ ಅಯ್ಯೋ ಸಿಕ್ಕಿದ ಬೇಟೆನೂ ಹೋಯ್ತಲ್ಲ ಅಂಥೇಳಿ ಬೇಜಾರು ಮಾಡಿಕೊಂಡು ಮನೆ ಕಡೆಗೆ ನಡೀತಾನೆ. ಆಗ ಪಾರಿವಾಳ ಹಾರಿ ಬಂದು ಒಂಟಿತನಕ್ಕೆ ಹೇಳುತ್ತೆ, ಇವತ್ತು ನೀನು ನನ್ನ ಪ್ರಾಣ ಉಳಿಸ್ದೆ, ಆಪತ್ತಿಗಾದವನೇ ನೆಂಟ ಅಲ್ವಾ, ಇನ್ಮೇಲೆ ನಾನು ನೀನು ಮತ್ತಷ್ಟು ಒಳ್ಳೆಯ ಸ್ನೇಹಿತರಾಗಿರೋಣ ಅಂತ ಹೇಳುತ್ತೆ. ಆವತ್ತಿಂದ ಅವರಿಬ್ಬರೂ ಒಬ್ರಿಗೊಬ್ರು ಸಹಾಯ ಮಾಡ್ತಾ ಸಂತೋಷವಾಗಿ ಕಾಡಲ್ಲಿ ಜೀವನ ಮಾಡ್ತಾರೆ. ಇದೇ ರೀತಿ ಮತ್ತಷ್ಟು ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ Kinnaraloka YouTube channel. ಮತ್ತು ಕಷ್ಟದಲ್ಲಿ ನಿಮಗೆ ಸಹಾಯ ಮಾಡುವಂತಹ ನಿಮ್ಮ ಆತ್ಮೀಯ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಾನು ನೀನು ಒಂಟಿತನ ಮತ್ತು ಸ್ನೇಹದಂತೆ ಆತ್ಮೀಯ ಗೆಳೆಯರು ಅಂತ ಅವ್ರಿಗೆ ಹೇಳಿ.